ದೇವಸ್ಥಾನಗಳಿಂದಲೂ ತೆರಿಗೆ ಪಡೆಯಲಿದೆ ಸರ್ಕಾರ, ಈ ಹಣ ಬೇರೆಡೆ ಬಳಕೆಯಾಗುತ್ತೆ ಎಂದು ತಿವಿದ ಬಿಜೆಪಿ. ವೀಕ್ಷಕರೇ, ಭಾರತೀಯ ಜನತಾ ಪಕ್ಷ ಕರ್ನಾಟಕ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದೆ. ವಾಸ್ತವವಾಗಿ ಕರ್ನಾಟಕ ಸರ್ಕಾರ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ದತ್ತಿ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ನು ಅಂಗೀಕರಿಸಿದೆ. ಈ ಮಸೂದೆಯು ಒಂದು ಕೋಟಿಗಿಂತ ಹೆಚ್ಚು ಆದಾಯವಿರುವಂತಹ ದೇವಾಲಯಗಳಿಂದ ಶೇಕಡ ಹತ್ತರಷ್ಟು ತೆರಿಗೆನ ಹಾಗೂ ಹತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿವರೆಗೂ ಆದಾಯ ಇರುತ್ತಲ್ಲ ಅಂತ ದೇವಸ್ಥಾನಗಳಿಂದ ಐದರಷ್ಟು ತೆರಿಗೆನ ಸಂಗ್ರಹಿಸಕ್ಕೆ ಸರ್ಕಾರಕ್ಕೆ ಅಧಿಕಾರ ನೀಡುತ್ತೆ. ಕರ್ನಾಟಕ ಬಿಜೆಪಿ ಅಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಅವರು ಹಿಂದೂ ವಿರೋಧಿ ನೀತಿಗಳನ್ನ ಅನುಸರಿಸುವ ಮೂಲಕ ಕಾಂಗ್ರೆಸ್ ಸರ್ಕಾರ ತನ್ನ ಖಾಲಿ ಖಜಾನೆ ತುಂಬಲು ಬಯಸಿದೆ ಅಂತ ಹೇಳಿದ್ದಾರೆ. ಸಂಗ್ರಹಿಸಿದ ಹಣನ ಬೇರೆ ಕಡೆಗೆ ಬಳಸಲಾಗುತ್ತೆ ಅಂತ ತಮ್ಮ ಪೋಸ್ಟಲ್ಲಿ ಹೇಳಿದ್ದಾರೆ. ದೇವಸ್ಥಾನದ ಅಭಿವೃದ್ಧಿಗೆ ಭಕ್ತರು ಅರ್ಪಿಸೋ ಕಾಣಿಕೆನ ದೇವಾಲಯದ ಜೀರ್ಣೋದ್ಧಾರಕ್ಕೆ ಹಾಗೂ ಭಕ್ತರ ಅನುಕೂಲಕ್ಕಾಗಿ ವಿನಿಯೋಗಿಸಬೇಕು. ಅದನ್ನ ಬೇರೆ ಉದ್ದೇಶಕ್ಕೆ ಮೀಸಲಿಟ್ಟರೆ ಅದು ಜನರ ದೈವಿಕ ನಂಬಿಕೆಗಳ ಮೇಲಿನ ಹಿಂಸೆ ಮತ್ತು ವಂಚನೆ ಮಾಡಿದಂತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಯಡಿಯೂರಪ್ಪ ಅವರು ಕೂಡ ಈ ವಿಷಯದ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಕಾಂಗ್ರೆಸ್ನವರು ಹಿಂದೂ ದೇವಾಲಯಗಳನ್ನ ಮಾತ್ರ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಬೇರೆ ಧರ್ಮಗಳ ದೇವಾಲಯಗಳಾದಂಥ ಚರ್ಚ್ ಇರ್ಬೋದು, ಮಸೀದಿ ಇರ್ಬೋದು, ಅಲ್ಲಿಂದ ಯಾಕೆ ತೆರಿಗೆನ ತಗೊಳ್ತಿಲ್ಲ, ಹಿಂದೂ ದೇವಾಲಯಗಳಿಂದ ಲೂಟಿ ಮಾಡಿದ ದುಡ್ಡನ್ನ ಬೇರೆ ಧರ್ಮದವ್ರಿಗೆ ಹಂಚುವಂತ ಹುನ್ನಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಅಂತ ಆರೋಪ ಮಾಡ್ತಾ ಇದ್ದಾರೆ. ಜನತೆ ಕೂಡ ಈ ವಿಷಯದ ಬಗ್ಗೆ ಪ್ರತಿಕ್ರಿಯೆ ನೀಡ್ತಿದ್ದು, ಸರ್ಕಾರ ತೆರಿಗೆನ ಸಂಗ್ರಹಿಸಿದ್ರೆ ಎಲ್ಲಾ ಧರ್ಮದ ಎಲ್ಲಾ ದೇವಾಲಯಗಳಿಂದನೂ ಹಣನ ಸಂಗ್ರಹಿಸಬೇಕು, ಅದನ್ನ ಬಿಟ್ಟು ಒಂದು ಧರ್ಮದವರಿಂದ ಕಿತ್ಕೊಂಡು ಇನ್ನೊಂದು ಧರ್ಮದವ್ರಿಗೆ ಹಂಚೋದು ಸರಿಯಲ್ಲ ಅಂತ ಮಾತಾಡ್ತಾ ಇದ್ದಾರೆ.